ವೀಕ್ಷಕರೇ ಪ್ರಣಾಮ, ಇದು vishwaplus tv. ಶ್ರದ್ಧೆಯಿಂದ ನಂಬಿ ಬರುವ ಭಕ್ತರ ಇಷ್ಟಾರ್ಥ ಸಿದ್ಧಿಗೆ, ಮನದ ಆಶಯಗಳಿಗೆ ವರವ ಕರುಣಿಸುವ ನವಲಗುಂದದ ರಾಮಲಿಂಗೇಶ್ವರ ಕಾಮಣ್ಣ ದೇವರು ಬಲು ಪ್ರಸಿದ್ಧ ದೇವರು. ನಂಬಿ ಬರುವವರಿಗೆ ಕೃಪೆಯ ತೋರುವ ಶಕ್ತಿ ಕೇಂದ್ರ ಈ ದೇಗುಲ. ನಾಡವರು ಸೇರಿದಂತೆ ಸಾಗರದಾಚೆಯ ನೆಲೆಯಲ್ಲೂ ಭಕ್ತ ಕೋಟಿಯನ್ನು ಹೊಂದಿದೆ ಈ ಕಾಮಣ್ಣ ದೇವರ ಕ್ಷೇತ್ರ. ಹಾಗಾದರೆ ಬನ್ನಿ ವೀಕ್ಷಕರೇ, ರಂಗಿನಾಟದ ಹೋಳಿ ಹಬ್ಬದ ಸಂದರ್ಭದಲ್ಲಿ ಒಮ್ಮೆ ಈ ಕ್ಷೇತ್ರದ ಮಹಿಮೆ ಬಗ್ಗೆ ತಿಳಿಯೋಣ.
ಹಬ್ಬ ಹರಿದಿನಗಳ ಆಚರಣೆಗೆ ನಮ್ಮಲ್ಲಿ ಪರಂಪರೆಯು ಸಂಸ್ಕಾರಯುತವಾಗಿ, ಸಂಸ್ಕೃತಿಯು ರಕ್ತಗತವಾಗಿ ಹರಿದಾಡುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ ಎಂದು ಕವಿವಾಣಿಯನ್ನು ಹಾಡುತ್ತಾ ಹೊಸ ವರ್ಷದ ಹೊಸಿಲು ಮೆಟ್ಟುವ ನಮಗೆ ಯುಗಾದಿ ಮೊದಲ ಹಬ್ಬ. ವರ್ಷದ ಕಡೆ ಬರುವುದೇ ರಂಗು ರಂಗಿನಾಟದ ಹಬ್ಬ ಹೋಳಿ ಹುಣ್ಣಿಮೆ.
ಉತ್ತರ ಕರ್ನಾಟಕದಲ್ಲಿ ರತಿ ಕಾಮಣ್ಣರ ಪ್ರತಿಮೆ ಸ್ಥಾಪಿಸಿ ಓಕಳಿಯಾಡುತ್ತಾ ಹರ್ಷೋದ್ಗಾರ ಮಾಡ್ತಾರೆ. ಹೋಳಿಗೆಯ ಸಿಹಿಯನ್ನೇ ಸವಿದು ಆನಂದಿತರಾಗ್ತಾರೆ. ಇದಕ್ಕೆ ತಿಲಕಪ್ರಾಯ ಧಾರವಾಡ ಜಿಲ್ಲೆ ನವಲಗುಂದದ ಶ್ರೀರಾಮಲಿಂಗೇಶ್ವರ ಕಾಮಣ್ಣ ದೇವರ ಆಚರಣೆ. ಬಹುತೇಕ ಬಣ್ಣದ ಹಬ್ಬ ಎಂದಾಕ್ಷಣ ಇದು ವಿಕೃತ ರೂಪಿ ಅಂತಾರೆ. ಅದೇನೇ ಇರಲಿ, ನವಲಗುಂದಕ್ಕೆ ಮಾತ್ರ ಹೋಳಿ ಹಬ್ಬ ಸುಕೃತ ಭಕ್ತಿಗೆ ಪ್ರತೀಕ. ಇಲ್ಲಿಯ ರಾಮಲಿಂಗ ಓಣಿಯ ಶ್ರೀರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ರಾಮಲಿಂಗನ ನೆರಳಿನಲ್ಲಿ ಕಾಮದೇವರಾಗಿ ತನ್ನ ಜಾಗೃತ ಶಕ್ತಿಯಿಂದ ಭಕ್ತರ ಅಭೀಷ್ಟಗಳ ಈಡೇರಿಸಿಕೊಡ್ತಾನೆ.
ರಾಮಲಿಂಗ ಕಾಮಣ್ಣ ಕೂಡಿಸ್ತಾರೆ. ಹೋಳಿ ಹುಣ್ಣಿಮೆ ಅಲ್ಲೇ ವಿಶೇಷವಾಗಿ ಇರ್ತದೆ. ಆ ಮಹತ್ವ, ಆ ದೇವರ ಮಹತ್ವ ಏನಂದರೆ, ಅಲ್ಲೇ ಮ ಲಗ್ನ ಆಗಲ್ದವರು ಹೋಗಿ ಅಲ್ಲಿ ಬಾಸಿಂಗ ಅಂತ ಕೊಡ್ತಾರೆ. ಬಾಸಿಂಗ ತೊಗೊಂಬಂದು ಒಂದು ವರ್ಷ ಒಳಗೆ ಪೂಜೆ ಮಾಡಿದರೆ ಅವರಿಗೆ ಕಲ್ಯಾಣ ಪ್ರಾಪ್ತಿ ಆಗ್ತದೆ. ಎರಡನೇದ್ದು ಸಂತಾನ ಪ್ರಾಪ್ತಿ. ಮಕ್ಕಳಿದ್ದವರು ಅಲ್ಲಿ ಹೋಗಿ ತೊಟ್ಲ, ಬೆಳ್ಳಿಯ ತೊಟ್ಲನ್ನು ತೊಗೊಂಬಂದು ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದರೆ ಒಂದು ವರ್ಷದಾಗ ಸಂತಾನ ಪ್ರಾಪ್ತಿ ಆಗ್ತದೆ. ಇಂಥ ಎಷ್ಟೋ ಉದಾಹರಣೆಗಳಿವೆ. ಹಾಗೆ ಈ ಜಡ್ಡು ಜಾಪತ್ರೆ ಇದ್ದವ್ರಿಗೆ ಅಲ್ಲಿ ಕುದುರೆ ತೊಗೊಂಬಂದು ಮನೆಯಲ್ಲಿಟ್ಟು ಪೂಜೆ ಮಾಡಿದರೆ ಅದು ಒಳ್ಳೆಯ ಕೆಲಸನೇ ಆಗ್ತದೆ. ಮನೆ ಕಟ್ಟಬೇಕಂತ ಯಾರಾರು ಆಸೆ ಇದ್ದರೆ ಅದು ಆಗ್ತಾ ಇಲ್ಲ ಅಂದರೆ ಆ ದೇವ್ರ ಹತ್ರ ಹೋಗಿ ಛತ್ರಿ ತೊಗೊಂಬರ್ಬೇಕು. ಛತ್ರಿ ತೊಗೊಂಬಂದು ಮನೆಯಲ್ಲಿ ಇಟ್ಟರೆ ಒಂದು ವರ್ಷದಾಗ ನಿಮ್ಮ ಆಸೆ ಈಡೇರ್ತದೆ. ಇಲ್ಲಿ ಆ ಆ ದೇವರ ಮಹತ್ವ ಹೀಗಿದೆ.
ಶ್ರೀ ರಾಮಲಿಂಗೇಶ್ವರ ಕಾಮದೇವರ ಬಗ್ಗೆ ಬಲ್ಲವರು ಹೀಗೆ ಹೇಳ್ತಾರೆ. ತಪಸ್ವಿ ಯೋಗಿಯೊಬ್ಬರು ಕಾಮದೇವರ ಕಾಷ್ಠಮೂರ್ತಿ ನಿರ್ಮಾಣ ಮಾಡಿದ್ದಾರೆ. ಅವರು ಬಾನಹಾಸಿನಲ್ಲಿರುವ ನಕ್ಷತ್ರಗಳ ವೈಶಿಷ್ಟ್ಯಕ್ಕೆ ಅನುಗುಣವಾಗಿ ಶಕ್ತಿಶಾಲಿ ಗಿಡಮೂಲಿಕೆ ಆಯ್ದು ತಂದು ಈ ಮೂರ್ತಿ ರಚಿಸಿದ್ದಾರೆ. ಆದರೆ ಇವರಿಗೆ ಇನ್ನೆರಡು ಮೂಲಿಕೆ ಸಿಕ್ಕಿದ್ದಿದ್ರೆ ಈ ಮೂರ್ತಿಯ ನೆಲೆಯಿಂದ ಕಾಮದೇವರು ಜೀವ ತಳೆದು ಬರ್ತಿದ್ದ ಅಂತ ಹೇಳ್ತಾರೆ. ಇದು ಇಲ್ಲಿಯ ನಂಬುಗೆಯ ಕಥೆ.
ಅದೇ ಇದು ವನಸ್ಪತಿ ಅಂದರೆ ಎಷ್ಟು ಜಾತಿ, ಸಾವಿರದ ಎಂಟು ಜಾತಿಯ ಕಟ್ಟಿಗೆ, ವನಸ್ಪತಿ ಕಟ್ಟಿಗೆಯಿಂದ ಇದನ್ನು ಮುಖ ಮಾಡಿದ್ದಾರೆ. ರಾಮ ರತಿ ರಾಮ ಅಂಥೇಳಿ ಕ ಇದನ್ನು ಮಾಡೋಲ್ಲ. ಇದಕ್ಕೆ ವಿಶೇಷವಾದ ಎದ್ದು ನಿಂತು ಕಾಮಣ್ಣ ಬಿಲ್ಲು ಬಾಣ ಹಿಡ್ಕೊಂಡು ಯುದ್ಧ, ಶಿವಗೆ ಇದು ಶಿವ ತಪಸ್ಸಿ ಕೂತಾಗ ಅವನು ಎಬ್ಬಿಸ್ಬೇಕಂತ ಹೇಳಿ ಎಲ್ಲ ದೇವತೆಗಳು ಈ ಕಾಮ ಮದನ ಇವನ್ನೇ ರತಿನೇ ಆ ಬಿಟ್ಟಾಗ ಹೂವಿನ ಬಾಣ ಏನು ಬಿಡ್ತಾನಲ್ಲ ಅದನ್ನೇ ಕೂಡಿಸ್ತಾರೆ. ಇದು ಎಲ್ಲ ಒಂದು ನೂರ ಎಂಟು ಜಾತಿಯ ಕಟ್ಟಿಗೆಯಿಂದ ಕೂಡಿ ಮಾಡಿದರೆ ಅದಕ್ಕೆ ಜೀವ ಕಳೆ ಬರ್ತಿತ್ತು ಅಂತ ಅದು ನೇರ ಶಾಸ್ತ್ರದಾಗ ಇದೆ.
ಇಂಥ ಕಾಮದೇವರ ಸ್ಥಾಪನೆಯ ಆಚರಣೆ ಶತಮಾನಗಳಿಂದ ಸಾಗಿ ಬರುತ್ತಿರುವ ಆಚರಣೆ. ಹೋಳಿ ಹುಣ್ಣಿಮೆಗೆ ಮೊದಲು ಬರುವ ಏಕಾದಶಿ ರಾತ್ರಿಯಿಂದಲೇ ಕಾಮದೇವರ ಆಚರಣೆಗೆ ನವಲಗುಂದದಲ್ಲಿ ಸಡಗರ ಸಂಭ್ರಮ. ಹುಬಾ ನಕ್ಷತ್ರದ ಹುಣ್ಣಿಮೆಯಲ್ಲಿ ಆಚರಣೆ, ಮರುದಿನ ಓಕುಳಿಯಾಟದ ಸಂಜೆ ಮೆರವಣಿಗೆ, ಕಾಮದಹನದಲ್ಲಿ ಆಚರಣೆಗೆ ಪರಿಸಮಾಪ್ತಿ. ಪಾಡ್ಯಮಿ ಎಂದು ಈ ಕಾಮದೇವರು ನವಲಗುಂದದಲ್ಲಿ ಮತ್ತೆ ಚೈತನ್ಯ ರೂಪ ತುಂಬಿಕೊಂಡು ಜನ್ಮ ಪಡೆಯುತ್ತಾನೆ ಎಂಬ ಪ್ರತೀತಿ. ಇಲ್ಲಿ ಬರುವ ಭಕ್ತ ಸಮೂಹ ರಾಮಲಿಂಗೇಶ್ವರ ಕಾಮಣ್ಣದೇವರ ದರ್ಶನ ಹೊಂದಿ ಪುನೀತರಾಗ್ತಿದ್ದಾರೆ. Bureau report, Vishwaplus T V.